ವಿಷ್ಣು ಸರ್ಗೆ ಈ ಪಂಚೆಯ ಗೆಟಪ್ ಸೂಟ್ ಆಗ್ತಾ ಇಲ್ಲ, ಯಾಕೋ ಈ ಸಿನಿಮಾ ಓಡಲ್ಲ, ಹಾಗೆ ಹೀಗೆ ಅಂತೆಲ್ಲ ಆರಂಭದಲ್ಲಿ ಒಂದು ರಿವ್ಯೂ ಬಂದಿರುತ್ತೆ. ಪತ್ರಿಕೆಯಲ್ಲಿ ವಿಷ್ಣು ಸರ್ ಸಿನಿಮಾದ ಒಂದು ಜಾಹೀರಾತನ್ನು ನೋಡಿ ಡಾಕ್ಟರ್ ರಾಜ್ಕುಮಾರ್ ಅವರು ವಿಷ್ಣು ಸರ್ಗೆ ಫೋನ್ ಮಾಡಿ ಹೇಳಿದ್ದೇನು? ಸೂರ್ಯವಂಶ ಸಿನಿಮಾವನ್ನು ರಿಲೀಸ್ ಮಾಡಬೇಕಿದ್ರೆ ಥಿಯೇಟರ್ಗಳಿಗೆ ಸಿಗದಿದ್ದಾಗ ಕುಮಾರಸ್ವಾಮಿ ಅವರು ಏನು ಮಾಡಿದ್ರು? ಸಾರ್, ನಿಮ್ಮ ಸಿನಿಮಾದ ಬ್ಲ್ಯಾಕ್ ಟಿಕೆಟನ್ನು ಮಾರ್ಕೊಂಡು ಮನೆಯೇ ಕಟ್ಟಿಕೊಟ್ಟಿದ್ದೀನಿ ಅಂತ ಹೇಳಿದಾಗ ಎಸ್ ನಾರಾಯಣ ಅವರ ಪ್ರತಿಕ್ರಿಯೆ ಹೇಗಿತ್ತು? ಈ ಎಲ್ಲ ವಿಷಯಗಳನ್ನು ತಿಳಿದುಕೊಳ್ಳೋಣ ಇವತ್ತಿನ ದಂತಕಥೆಯಲ್ಲಿ. ಸ್ನೇಹಿತರೆ, ಸೂರ್ಯವಂಶ ಈ ಸಿನಿಮಾ ವಿಷ್ಣು ಸರ್ ಅವರ ಸಿನಿಮಾ ಜೀವನದಲ್ಲಿ ಒಂದು ಅದ್ಭುತವಾದಂತಹ ಯಶಸ್ಸನ್ನು ಕಂಡಂತಹ ಸಿನಿಮಾ. ಬಹಳಷ್ಟು ಕಡೆ ಇದು ಸಿಲ್ವರ್ ಜೂಬ್ಲಿಯನ್ನು ಕಂಡಿತು. ಈ ಸಿನಿಮಾದ ಬಗ್ಗೆ ಕೆಲವೊಂದು ವಿಶೇಷವಾದಂತಹ ವಿಷಯಗಳನ್ನು ಇವತ್ತು ನಾವು ತಿಳಿದುಕೊಳ್ಳೋಣ. ಈ ಸೂರ್ಯವಂಶ ಸಿನಿಮಾ ರಿಲೀಸ್ ಆಗಬೇಕಿದ್ರೆ ಒಂದು ಮೇನ್ ಥಿಯೇಟರ್ ಸಿಗ್ತಾ ಇರಲಿಲ್ಲ. ಆಗ ಕುಮಾರಸ್ವಾಮಿ ಅವರು ಏನು ಮಾಡ್ತಾರೆ ಅಂದರೆ, ಮೇನಕಾ ಥಿಯೇಟ್ರ್ ಇದೆಯಲ್ಲ ಅದನ್ನು ವಾಪಸ್ಸು ರೆಡಿ ಮಾಡಿಬಿಟ್ಟು ಇಲ್ಲೇ ರಿಲೀಸ್ ಮಾಡೋಣ ಅಂತ ಅಂದ್ಕೊಳ್ತಾರೆ. ಆದರೆ ಮೇನಕಾ ಥಿಯೇಟ್ರಲ್ಲಿ ಆಗ ಬೇರೆ ರೀತಿಯ ಸಿನಿಮಾಗಳನ್ನು ರಿಲೀಸ್ ಮಾಡಿ ಥಿಯೇಟರ್ನ ಒಂದು ಪರಿಸ್ಥಿತಿ ತುಂಬ ಹದಗೆಟ್ಟಿರುತ್ತೆ. ಅಲ್ಲಿ ಸೆಕೆಂಡ್ ಶೋಗಳಷ್ಟೇ ಓಡ್ತಾ ಇರ್ತಿದ್ವು. ಹೀಗಾಗಿ ಆ ಥಿಯೇಟರ್ನ ಒಂದು ಸಂಪೂರ್ಣವಾಗಿ ಸ್ವಚ್ಛಗೊಳಿಸಿ ಅಲ್ಲಿ ಹೊಸದಂತಹ ವ್ಯವಸ್ಥೆಯನ್ನು ಮಾಡಿ ತುಂಬ ಒಂದು ಅಚ್ಚುಕಟ್ಟಾಗಿ ಮಾಡಿ ಅಲ್ಲಿ ಸೂರ್ಯವಂಶ ಸಿನಿಮಾವನ್ನು ಕುಮಾರಸ್ವಾಮಿ ಅವರು ರಿಲೀಸ್ ಮಾಡ್ತಾರೆ. ಹೀಗೇ ಹಾಸನದಲ್ಲೂ ಒಂದು ಪೃಥ್ವಿ ಅಂತ ಥಿಯೇಟರ್ ಇರುತ್ತೆ. ಅಲ್ಲೂ ಕೂಡ ಇದೇ ಪರಿಸ್ಥಿತಿ, ಬೇರೆ ರೀತಿಯ ಸಿನಿಮಾಗಳು ಹಾಕಿರ್ತಾರೆ, ಎಲ್ಲರೂ ಬರುವಂತಹ ಜಾಗ ಆಗಿರಲ್ಲ. ಈ ಥಿಯೇಟ್ರನ್ನು ಕೂಡ ವಾಪಸ್ ರೆಡಿ ಮಾಡಿ ಅಲ್ಲಿ ಸೂರ್ಯವಂಶ ಸಿನಿಮಾವನ್ನು ಬಿಡುಗಡೆ ಮಾಡಲಾಗುತ್ತೆ. ಈ ಎರಡೂ ಥಿಯೇಟರ್ಗಳಲ್ಲಿ ಸುಮಾರು 25 ವಾರಕ್ಕಿಂತ ಹೆಚ್ಚು ದಿವಸ ಈ ಸಿನಿಮಾ ಓಡುತ್ತೆ. ಮೇನಕಾ ಥಿಯೇಟ್ರಿಗಂತೂ ಸೂರ್ಯವಂಶ ಸಿನಿಮಾದಿಂದ ಒಂದು ಹೊಸ ಜೀವ ಬಂದಂತಾಗುತ್ತೆ. ಈ ರೀತಿ ಹಲವಾರು ಥಿಯೇಟರ್ಗಳಿಗೆ ಒಂದು ಮರುಜೀವವನ್ನು ಕೊಡುತ್ತೆ ಸೂರ್ಯವಂಶ ಸಿನಿಮಾ. ಈ ಸೂರ್ಯವಂಶ ಸಿನಿಮಾ ರಿಲೀಸ್ ಆದ ಆರಂಭದಲ್ಲಿ ಗಾಂಧಿನಗರದಲ್ಲಿ ಒಂಥರ ನೆಗೆಟಿವ್ ರಿವ್ಯೂ ಈ ಸಿನಿಮಾಗೆ ಬಂದಿರುತ್ತೆ. ವಿಷ್ಣು ಸರ್ಗೆ ಈ ಪಂಚೆಯ ಗೆಟಪ್ ಸೂಟ್ ಆಗ್ತಾ ಇಲ್ಲ, ಯಾಕೋ ಈ ಸಿನಿಮಾ ಓಡಲ್ಲ, ಹಾಗೆ ಹೀಗೆ ಅಂತೆಲ್ಲ ಆರಂಭದಲ್ಲಿ ಒಂದು ರಿವ್ಯೂ ಬಂದಿರುತ್ತೆ. ಆದರೆ ಎಸ್ ನಾರಾಯಣ ಅವರು, ಸಿನಿಮಾ ತಂಡದವರು ಇದ್ರ ಬಗ್ಗೆ ಅಷ್ಟು ತಲೆ ಕೆಡಿಸ್ಕೊಂಡಿರಲ್ಲ. 3 ವಾರಗಳ ನಂತರ ಈ ಸಿನಿಮಾಗೆ ತುಂಬ ಜನ ಬರಲಿಕ್ಕೆ ಆರಂಭ ಆಗುತ್ತೆ. ನಾರ್ಮಲ್ ಆಗಿ ಭಾಳ ಹಿಟ್ಟಾದ ಸಿನಿಮಾಗಳು ಆರಂಭದಲ್ಲೇ ಒಂದು ಬಿಗ್ ಓಪನಿಂಗನ್ನು ಪಡ್ಕೊಂಡಿರುತ್ತವೆ. ಆದರೆ ಸೂರ್ಯವಂಶ ಸಿನಿಮಾದಲ್ಲಿ ಈ ರೀತಿ ಆಗಿರಲ್ಲ. ಆರಂಭದಲ್ಲಿ ಸ್ವಲ್ಪ ಕಡಿಮೆ ಕಲೆಕ್ಷನ್ ಆದರೂ 3 ವಾರಗಳ ನಂತರ ಒಂದು ಭರ್ಜರಿ ಕಲೆಕ್ಷನ್ನು ಈ ಸಿನಿಮಾಗೆ ಆಗುತ್ತೆ. ಬಹಳಷ್ಟು ಕಡೆ ಇದು 25 ವಾರಗಳಿಗಿಂತ ಜಾಸ್ತಿ ಓಡುತ್ತೆ. ಮೇನಕಾ ಥಿಯೇಟ್ರಲ್ಲಿ ಈಗಾಗಲೇ ಹೇಳಿದಾಗೆ 35 ವಾರ ಈ ಸಿನಿಮಾ ಓಡುತ್ತೆ. ಅಷ್ಟು ಒಂದು ದೊಡ್ಡ ಕಲೆಕ್ಷನನ್ನು ಈ ಸಿನಿಮಾ ಮಾಡುತ್ತೆ. ಇನ್ನು ಈ ಸಿನಿಮಾ ಎಷ್ಟರ ಮಟ್ಟಿಗೆ ಕಲೆಕ್ಷನ್ ಮಾಡಿತ್ತು ಅಂದರೆ, ಎಸ್ ನಾರಾಯಣ್ ಅವರು ಒಮ್ಮೆ ಹುಬ್ಬಳ್ಳಿ ಕಡೆ ಹೋಗಿರ್ತಾರೆ. ಸೂರ್ಯವಂಶ ಸಿನಿಮಾ ರಿಲೀಸ್ ಆಗಿ ಭಾಳ ದಿನ ಸಹ ಆಗಿರುತ್ತೆ. ಅಲ್ಲಿ ಒಬ್ಬ ಎಸ್ ನಾರಾಯಣನ ನೋಡಿಕೊಂಡು, ಸರ್ ಇಲ್ಲೇ ಇರಿ ಸರ್, ಬಂದೆ 5 ನಿಮಿಷ ಅಂತ ಓಡೋಗಿ ಮಾರ್ಕೆಟ್ ಹೋಗ್ಬಿಟ್ಟು ಒಂದು ಹಾರವನ್ನು ತಂದು ಎಸ್ ನಾರಾಯಣವ್ರಿಗೆ ಹಾಕ್ತಾರೆ. ಇವರಿಗೆ ಯಾಕಪ್ಪ ಇವನು ಯಾರು, ಇವನು ಈ ರೀತಿ ಹಾರೆಲ್ಲ ಹಾಕಿ ಸನ್ಮಾನ ಮಾಡ್ತಿದ್ದಾನೆ ಅಂತ ಅಂದ್ಕೊಂಡ್ರೆ ಆತ ಬ್ಲ್ಯಾಕ್ ಟಿಕೆಟ್ ಮಾರೋನಾಗಿರ್ತಾನೆ. ವಿಷಯ ಏನು ಅಂತ ಇವರು ಪೂರ್ತಿ ತಿಳ್ಕೊಳ್ಳೋಕೆ ಹೋದಾಗ ಆತ, ಸಾರ್ ನಿಮ್ಮ ಸಿನಿಮಾದಲ್ಲಿ ಬ್ಲ್ಯಾಕ್ ಟಿಕೆಟ್ ಮಾರೋಬಿಟ್ಟು ತುಂಬ ಲಾಭ ಆಯಿತು, ನಾನು ಭಾಳ ವರ್ಷಗಳಿಂದ ಬ್ಲ್ಯಾಕ್ ಟಿಕೆಟ್ ಮಾರ್ತಾಯಿದ್ದೀನಿ, ಈ ರೀತಿ ವ್ಯಾಪಾರ ಮಾಡಿಬಿಟ್ಟೆ ನಾನೊಂದು ಮನೆ ಕಟ್ಸ್ಕೊಂಡ್ಬಿಟ್ಟೆ, ಅಷ್ಟರ ಮಟ್ಟಿಗೆ ನಂಗೆ ಲಾಭ ಆಯಿತು ಅಂತ ಹೇಳ್ತಾನೆ. ಎಸ್ ನಾರಾಯಣ ಅವರಿಗೆ ಏನಪ್ಪ ಇದು ಬ್ಲ್ಯಾಕ್ ಟಿಕೆಟ್ ಮಾರೋರೆಲ್ಲ ಬಂದು ಸನ್ಮಾನ ಮಾಡೋಂಗಾಗೋಯ್ತು ಅಂತ. ಆದರೂ ಒಂದು ಕಡೆ ಯಾವುದೇ ರೀತಿ ಹಣ ಮಾಡಲಿ, ಒಂದು ತನ್ನ ಸಿನಿಮಾದಿಂದ ಇವನಿಗೂ ಒಂದು ಉಪಯೋಗ ಆಗಿದೆ ಅಂತ ಅವರಿಗೆ ಒಂದು ಸಮಾಧಾನ ಆಗುತ್ತೆ. ಈ ಒಂದು ಸೂರ್ಯವಂಶ ಸಿನಿಮಾದ ಯಶಸ್ಸಿನ ನಂತರ ಎಸ್ ನಾರಾಯಣ ಅವರು ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆ ಶಬ್ದವೇದಿ ಸಿನಿಮಾ ಮಾಡ್ತಾ ಇರ್ತಾರೆ. ಈ ಸಿನಿಮಾದ ಒಂದು ಸಿದ್ಧತೆಗೋಸ್ಕರ ಅವರು ಡಾಕ್ಟರ್ ರಾಜ್ಕುಮಾರ್ ಅವರ ಮನೆಗೆ ಹೋಗಿರ್ತಾರೆ. ಅಲ್ಲಿ ಎಲ್ಲ ಒಂದು ವಿಷಯಗಳ ಬಗ್ಗೆ ಚರ್ಚೆ ಮಾಡ್ತಾ ಇವರು ತಯಾರಿ ಮಾಡ್ಕೊಳ್ತಿರ್ಬೇಕಾದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರು ಎಂದಿನಂತೆ ಅವರು ಪತ್ರಿಕೆಯನ್ನು ಓದ್ತಾ ಇರ್ತಾರೆ. ಪತ್ರಿಕೆಯಲ್ಲಿ ಸೂರ್ಯವಂಶದ 4ನೇ ವಾರದ ಒಂದು ಈ ಜಾಹೀರಾತು ಬಂದಿರುತ್ತೆ. ಅದು ನೋಡ್ಬಿಟ್ಟು ಡಾಕ್ಟರ್ ರಾಜ್ಕುಮಾರ್ ಅವರು ಎಸ್ ನಾರಾಯಣ ಅವ್ರ ಹತ್ರ, ಈ ಗಿರಿಜಾ ಮೀಸೆ ಇದೆಯಲ್ಲ, ಇದು ಎಲ್ಲರಿಗೂ ಚೆನ್ನಾಗಿ ಒಪ್ಪಲ್ಲ, ಮೀಸೆ ನೋಡಿದ ಕೂಡಲೇ ಒಂಥರ ಆರ್ಟಿಫಿಷಿಯಲ್ ಅಂತ ಅನಿಸುತ್ತೆ, ಆದರೆ ವಿಷ್ಣುವರ್ಧನ್ ಅವರಿಗೆ ತುಂಬ ಚೆನ್ನಾಗಿ ಒಪ್ಪುತ್ತೆ, ಇದು ಭಾಳ ಚೆನ್ನಾಗಿ ಕಾಣ್ತಾ ಇದ್ದಾರೆ, ಎಲ್ಲರಿಗೂ ಈ ರೀತಿ ಒಂದು ಇದು ಇಷ್ಟು ಚೆನ್ನಾಗಿ ಬರಲ್ಲ, ಭಾಳ ಚೆನ್ನಾಗಿದೆ ಕಣ್ರಿ ಅಂತ ಹೇಳ್ತಾರೆ. ಎಸ್ ನಾರಾಯಣ ಅವರಿಗೆ ಡಾಕ್ಟರ್ ರಾಜ್ಕುಮಾರ್ ಅವರು ಇಷ್ಟು ಒಂದು ಮುಕ್ತವಾಗಿ ಹೊಗಳಿದ್ದು ತುಂಬ ಖುಷಿ ಕೊಡುತ್ತೆ. ಆಗ ಅವರು ಡಾಕ್ಟರ್ ರಾಜ್ಕುಮಾರ್ ಅವ್ರ ಹತ್ರ, ಸರ್ ಇದೇ ಮಾತನ್ನು ವಿಷ್ಣು ಸರ್ಗೂ ಹೇಳ್ಬಿಡಿ, ತುಂಬ ಖುಷಿ ಪಡ್ತಾರೆ ಅಂತ ಹೇಳ್ತಾರೆ. ಡಾಕ್ಟರ್ ರಾಜ್ಕುಮಾರ್ ಅವರು ಅದಕ್ಕೇನಂತ ಹೇಳೋಣ ಬಿಡಿ ಅಂತ ಹೇಳ್ತಾರೆ. ಆಗ ಎಸ್ ನಾರಾಯಣ ಅವರು ವಿಷ್ಣು ಸರ್ಗೆ ಫೋನ್ ಮಾಡಿಬಿಟ್ಟು ಡಾಕ್ಟರ್ ರಾಜ್ಕುಮಾರ್ ಅವರ ಕೈಯಲ್ಲಿ ಫೋನನ್ನು ಕೊಡ್ತಾರೆ. ಡಾಕ್ಟರ್ ರಾಜ್ಕುಮಾರ್ ಅವರು ಈ ಸಿನಿಮಾದ ಬಗ್ಗೆ ಹಾಗೆಯೇ ಒಂದು ಭಾಳಷ್ಟು ವಿಷಯಗಳ ಬಗ್ಗೆ ತುಂಬ ಹೊತ್ತು ಖುಷಿಯಿಂದ ವಿಷ್ಣು ಸರ್ ಅವ್ರ ಹತ್ರ ಮಾತಾಡ್ತಾರೆ. ಸುಮಾರು ಒಂದು ತಾಸುಗಟ್ಟಲೆ ಅವರಿಬ್ಬರು ಫೋನಲ್ಲಿ ಮಾತಾಡ್ತಾರೆ. ಇದಾದ ನಂತರ ಎಸ್ ನಾರಾಯಣ ಅವರು ಇನ್ನೊಮ್ಮೆ ವಿಷ್ಣು ಸರ್ಗೆ ಸಿಕ್ಕಾಗ ವಿಷ್ಣು ಸರ್ ಅವರು ತುಂಬ ಖುಷಿಯಿಂದ ಎಸ್ ನಾರಾಯಣ ಅವ್ರನ್ನ ಅಪ್ಕೊಂಡ್ಬಿಟ್ರಂತೆ. ರಾಜ್ಕುಮಾರ್ ಅವರು ಈ ರೀತಿ ನನ್ನ ಸಿನಿಮಾದ ಬಗ್ಗೆ ಹೇಳಿದ್ದು ಭಾಳ ಖುಷಿ ಕೊಡ್ತು, ಇದಕ್ಕೆಲ್ಲ ನೀವೇ ಕಾರಣ ಅಂತ ಎಸ್ ನಾರಾಯಣ ಅವರಿಗೆ ವಿಷ್ಣು ಸರ್ ಹೇಳ್ತಾರೆ. ಈ ರೀತಿ ಎರಡು ದೊಡ್ಡ ನಟರು ಪರಸ್ಪರ ಅವ್ರ ಬಗ್ಗೆ ಇಷ್ಟು ಖುಷಿಯಿಂದ ಹೊಗಳದನ್ನು ನೋಡಿ ಎಸ್ ನಾರಾಯಣ ಅವರು ಕೂಡ ತಾನೊಂದು ಈ ಸಿನಿಮಾ ಮಾಡಿ ತುಂಬ ಒಳ್ಳೆ ಕೆಲಸ ಮಾಡಿದೆ, ಸಾರ್ಥಕ ಆಯಿತು ಅಂತ ಅನಿಸುತ್ತೆ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ಶೇರ್ ಮಾಡಿ. ಹಾಗೆಯೇ ಈ ರೀತಿಯ ಇನ್ನಷ್ಟು ಕುತೂಹಲಭರಿತವಾದ ವಿಷಯಗಳನ್ನು ತಿಳ್ಕೋಬೇಕು ಅಂತಿದ್ದರೆ ನಮ್ಮ Kannada Manikya ಯೂಟ್ಯೂಬ್ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.